ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಸಿದ್ದರಾಮಯ್ಯ ಅವರಿಗೆ ಯಾವುದೇ ಕ್ಷಣದಲ್ಲಿ ಬೇಕಾದರೂ ಸಂಕಷ್ಟ ಎದುರಾಗಬಹುದು ಅನ್ನುವಂತಹ ಸನ್ನಿವೇಶದಲ್ಲಿ ಕಾಂಗ್ರೆಸ್ನಲ್ಲಿ ಇದ್ದಕ್ಕಿದ್ದ ಹಾಗೆ ರಾಜ್ಯದ ಪ್ರಭಾವಿ ಸಚಿವರೊಬ್ಬರು ದೆಹಲಿಗೆ ಹಾರಿದ್ದಾರೆ ಮತ್ತು ದೆಹಲಿಯಿಂದ ಬಿಗ್ ನ್ಯೂಸ್ ಒಂದು ಸಿಡಿದಿದೆ. ದೆಹಲಿಗೆ ಹಾರಿದಂತಹ ಆ ಪ್ರಭಾವಿ ಸಚಿವ ಯಾರು ಮತ್ತು ಯಾಕೆ, ಮಲ್ಲಿಕಾರ್ಜುನ ಖರ್ಗೆ ಅವರು ಆ ಸಚಿವರಿಗೆ ಕಳುಹಿಸಿಕೊಟ್ಟಿರುವಂತಹ ಸಂದೇಶ ಏನು ಮತ್ತು ರಾಹುಲ್ ಗಾಂಧಿ ಅವರು ಸೈಲೆಂಟ್ ಆಗಿರೋದು ಯಾಕೆ, ಒಟ್ಟಾರೆಯಾಗಿ ಕೈಪಾಳೆಯದಲ್ಲಿ ಆಗ್ತಾ ಇರುವಂತಹ ದಿಢೀರ್ ಬೆಳವಣಿಗೆಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ಪ್ರಸ್ತುತ ಸನ್ನಿವೇಶದಲ್ಲಿ ಸಿದ್ದರಾಮಯ್ಯ ಅವರಿಗೆ ಯಾವಾಗ ಏನು ಬೇಕಾದರೂ ಆಗಬಹುದು ಅನ್ನುವಂತಹ ಸನ್ನಿವೇಶ ಇದೆ. ಇಡಿಯಿಂದ ಸಿದ್ದರಾಮಯ್ಯ ಅವರಿಗೆ ಸಂಕಷ್ಟ ಎದುರು ಆಗಿಯೇ ಆಗತ್ತೆ ಅನ್ನೋದು ಕಾಂಗ್ರೆಸ್ ಹೈಕಮಾಂಡ್ಗೆ ಗೊತ್ತೇ ಇದೆ. ಅದು ಇವಾಗಲೇ ಆಗಬಹುದು ಅಥವಾ ಇನ್ನೊಂದು ತಿಂಗಳು ಬಿಟ್ಟಾಗಬಹುದು ಅಥವಾ ನಾಳೆಯೇ ಆಗಬಹುದು, ಗೊತ್ತಿಲ್ಲ. ಒಟ್ಟಾರೆಯಾಗಿ ಸಿದ್ದರಾಮಯ್ಯ ಅವರಿಗೆ ಇಡಿಯಿಂದ ಸಂಕಷ್ಟ ಎದುರಾಗುತ್ತೆ ಅನ್ನುವಂತಹ ಒಂದು ಸೂಚನೆ ಕಾಂಗ್ರೆಸ್ ಹೈಕಮಾಂಡ್ಗೆ ಸಿಕ್ಕಿದೆ. ಅದು ಕೂಡ ಯಾರಿಂದ? ಅಭಿಷೇಕ್ ಮನು ಸಿಂಘ್ವಿ ಅವರ ಕಡೆಯಿಂದನೇ ಸಿಕ್ಕಿದೆ. ಯಾವಾಗ ಅಭಿಷೇಕ್ ಮನು ಸಿಂಘ್ವಿ ಅವರ ಕಡೆಯಿಂದ ಸಿದ್ದರಾಮಯ್ಯ ಅವರಿಗೆ ಸಂಕಷ್ಟ ಎದುರು ಆಗಿಯೇ ಆಗತ್ತೆ ಅನ್ನುವಂತಹ ಸೂಚನೆ ಸಿಕ್ತೋ, ಕಾಂಗ್ರೆಸ್ ಹೈಕಮಾಂಡ್ನಲ್ಲಿ ಲೆಕ್ಕಾಚಾರಗಳು ಎಲ್ಲವೂ ಕೂಡ ಬದಲಾಗುತ್ತಾ ಹೋಯಿತು. ಈಗ ಇದ್ದಕ್ಕಿದ್ದ ಹಾಗೆ ಕರ್ನಾಟಕದ ಪ್ರಭಾವಿ ಸಚಿವರೊಬ್ಬರು ದೆಹಲಿಗೆ ಹಾರಿದ್ದಾರೆ. ದೆಹಲಿಯಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರ ಜೊತೆ ಕುಳಿತು ಮಾತುಕತೆಯನ್ನು ಕೂಡ ನಡೆಸಿದ್ದಾರೆ. ಇದರಿಂದಾಗಿ ರಾಜ್ಯದಲ್ಲಿ ಸಿಎಂ ಸ್ಥಾನಕ್ಕೆ ಅವರ ಹೆಸರೇ ಫೈನಲ್ ಅನ್ನುವ ನಿಟ್ಟಿನಲ್ಲಿ ಈಗ ಕರ್ನಾಟಕದಲ್ಲಿ ಪರಿಸ್ಥಿತಿಗಳು ಬದಲಾಗ್ತಾ ಹೋಗ್ತಾ ಇದೆ. ಹಾಗಾದರೆ ದೆಹಲಿಗೆ ಹಾರಿರುವಂತಹ ಆ ಪ್ರಮುಖ ನಾಯಕ ಬೇರೆ ಯಾರೂ ಅಲ್ಲ, Sathish Jarkiholi ಅವರು. 20 ದಿನದ ಗ್ಯಾಪ್ನಲ್ಲಿ Sathish Jarkiholi ಅವರು 2 ಬಾರಿ ದೆಹಲಿಗೆ ಹೋಗಿದ್ದಾರೆ. ಒಮ್ಮೆ ನೇರವಾಗಿ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾದಂತಹ Sathish Jarkiholi ಅವರು ರಾಜ್ಯದ ಪರಿಸ್ಥಿತಿಯ ಬಗ್ಗೆ ಮನವರಿಕೆಯನ್ನ ಮಾಡಿಕೊಟ್ಟಿದ್ದಾರೆ. ಅದಾದ ಬಳಿಕ ಇದ್ದಕ್ಕಿದ್ದ ಹಾಗೆ Sathish Jarkiholi ಅವರು ದೆಹಲಿಗೆ ಹಾರಿದ್ದಾರೆ. ಮೊನ್ನೆ ಪರಮೇಶ್ವರ್ ಮತ್ತು HC Mahadevappa ಅವರ ಜೊತೆಗೆ ಮೀಟಿಂಗ್ ಆಯಿತು. ಆ ಮೀಟಿಂಗ್ ಆದ ನಂತರ ದೆಹಲಿಗೆ ಹೋಗಿದ್ದಾರೆ Sathish Jarkiholi ಅವರು. ದೆಹಲಿಗೆ ಹೋಗಿ ಅಲ್ಲಿ AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿಯಾಗಿ ಬಂದಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ದೆಹಲಿಗೆ ಹೋದಂತಹ Sathish Jarkiholi ಅವರು ಹೇಳಿರುವ ಒಂದು ಮಾತಿನ ಸೀಕ್ರೆಟ್ ಏನು ಅನ್ನೋದು ಈಗ ರಿವೀಲ್ ಆಗಿದೆ. ಕಾಂಗ್ರೆಸ್ನ ಮೂಲಗಳಿಂದಲೇ ಈ ಮಾಹಿತಿ ಮಾಧ್ಯಮಗಳಿಗೆ ಸಿಕ್ಕಿದ್ದು. ಏನು ಆ ಒಂದು ಸೀಕ್ರೆಟ್ ಅಂದರೆ, Sathish Jarkiholi ಅವರು ಪಟ್ಟು ಹಿಡಿದುಕೊಂಡು ನಿಂತ್ಕೊಂಡಿದ್ದಾರೆ. ಏನಂತ ಪಟ್ಟು ಹಿಡಿದಿದ್ದಾರೆ? ಈಗ ಸಿಎಂ ಸ್ಥಾನವನ್ನು ಸಿದ್ದರಾಮಯ್ಯ ಅವ್ರಿಗೇನಾದರೂ ಸಂಕಷ್ಟ ಎದುರಾದರೆ ಅವರು ಕೆಳಗೆ ಇಳಿಲೇಬೇಕಾದಂತಹ ಸ್ಥಿತಿ ನಿರ್ಮಾಣ ಆದರೆ ಸಿಎಂ ಸ್ಥಾನವನ್ನು ದಲಿತ ನಾಯಕರಿಗೆ ಕೊಡಬೇಕು, ದಲಿತ ನಾಯಕರಿಗೆ ಬಿಟ್ಟು ಬೇರೆ ಯಾರಿಗೂ ಕೊಡಬಾರ್ದು, ಮೇಲ್ವರ್ಗದ ನಾಯಕರಿಗೆ ಈ ಬಾರಿ ಮುಖ್ಯಮಂತ್ರಿ ಆಗೋದಕ್ಕೆ ಅವಕಾಶವನ್ನು ಕೊಡಬಾರ್ದು ಅನ್ನುವಂತಹ ಮಾತನ್ನು ಹೇಳಿ ಬಂದಿದ್ದಾರೆ. ನನಗೆ ಅಲ್ಲ, Sathish Jarkiholi ಅವರಿಗೆ ಸ್ವತಃ ತಮಗೆ ತಾವು ಸಿಎಂ ಪೋಸ್ಟನ್ನು ಕೇಳಿಲ್ಲ. ಅದು ಪರಮೇಶ್ವರ್ ಅವರೇ ಆಗಿರ್ಬೋದು ಅಥವಾ ಸ್ವತಃ ಮಲ್ಲಿಕಾರ್ಜುನ ಖರ್ಗೆ ಅವರೇ ಆಗಿರ್ಬೋದು, ಯಾರಾದರೂ ಪರವಾಗಿಲ್ಲ, ನಾನೇ ಆಗಬೇಕಂತೇನಿಲ್ಲ, ಆದರೆ ಒಟ್ಟಿನಲ್ಲಿ ದಲಿತ ನಾಯಕರೇ ಈ ಬಾರಿ ಮುಖ್ಯಮಂತ್ರಿ ಆಗಬೇಕು ಅನ್ನುವಂತಹ ಹೊಸ ಟ್ವಿಸ್ಟನ್ನು ದೆಹಲಿಗೆ ಹೋದಂತಹ Sathish Jarkiholi ಅವರು ಮಲ್ಲಿಕಾರ್ಜುನ ಖರ್ಗೆ ಅವರ ಮುಂದೆ ಇಟ್ಟು ಬಂದಿದ್ದಾರೆ. ಇನ್ನು ಗೆಳೆಯರೆ, Dk Shivakumar ಅವರು ಕೂಡ ಯಾರೂ ಊಹಿಸದ ನಡೆಯೊಂದನ್ನು ಮಾಡ್ತಾ ಇದ್ದಾರೆ. Dk Shivakumar ಈಗ ತಮ್ಮಲ್ಲಿ ಇರುವಂತಹ ತಮ್ಮ ಸಪೋರ್ಟ್ಗೆ ನಿಲ್ಲುವಂತಹ ಶಾಸಕರ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದಕ್ಕೆ ಈಗ Dk Shivakumar ಮುಂದಾಗಿದ್ದಾರೆ. Dk Shivakumar ಒಂದು ರೀತಿಯಾಗಿ ಶಾಸಕರ ವಿಶ್ವಾಸವನ್ನು ತೆಗೆದುಕೊಳ್ಳೋಕೆ ಮುಂದಾಗಿರುವಂತಹ ಹೊತ್ತಿನಲ್ಲಿ Sathish Jarkiholi ಅವರು ದೆಹಲಿಗೆ ಹಾರಿರೋದು ಈಗ ಸದ್ಯಕ್ಕೆ ಕುತೂಹಲ ಹೆಚ್ಚು ಮಾಡ್ತಾ ಇದೆ. ಅದರ ಜೊತೆಗೆ ಸಿದ್ದರಾಮಯ್ಯ ಅವರು ಇನ್ನು ಹೆಚ್ಚು ದಿನಗಳ ಕಾಲ ಸಿಎಂ ಆಗಿ ಇರೋದಕ್ಕೆ ಆಗೋದಿಲ್ಲ ಅನ್ನೋ ಒಂದು ದೊಡ್ಡ ಮುನ್ಸೂಚನೆಯನ್ನು ಈಗ ಕೊಡ್ತಾ ಇದೆ. ಯಾಕೆಂದರೆ ಯಾವಾಗ ಸಿದ್ದರಾಮಯ್ಯ ಅವರ ಮೇಲೆ ಇಡಿ ಪ್ರಕರಣ ದಾಖಲಾಯಿತು, ಅದರ ಜೊತೆಗೆ ಈಗ ಇನ್ನೊಂದು ದೂರು ಬೇರೆ ಹೋಗಿದೆ, ಸಾಕ್ಷಿನಾಶದ ಆರೋಪದ ಒಂದು ದೂರು ಕೂಡ ಹೋಗಿದೆ. ಸೊ ಯಾವಾಗ ಎರಡೆರಡು ECIRಗಳು ಇಡಿಯಲ್ಲಿ ದಾಖಲಾದವೋ ಆಗ ಕಾಂಗ್ರೆಸ್ ಹೈಕಮಾಂಡ್ನಿಂದ ಮತ್ತು ರಾಜ್ಯ ಕಾಂಗ್ರೆಸ್ನಲ್ಲಿ ರಾಜಕೀಯ ಚಟುವಟಿಕೆಗಳು ಸಿಕ್ಕಾಪಟ್ಟೆ ಜೋರಾಗ್ತಾ ಇದೆ. ಒಂದರ ಮೇಲೆ ಒಂದು ಮೀಟಿಂಗ್ಗಳಾಗ್ತಾ ಇದೆ, ಅದೆಲ್ಲವೂ ಕೂಡ ಆಗ್ತಾ ಇದೆ. ಅದರ ಜೊತೆ ಜೊತೆಗೆ Dk Shivakumar ಅವರ ನಡೆ ಒಂದು ರೀತಿಯಾಗಿ ನಿಗೂಢ ಅನ್ನೋ ಥರದಲ್ಲಿದೆ. Dk Shivakumar ಅವರು ಬೇರೆ ಬೇರೆ ದಾಳಗಳನ್ನು ಉರುಳಿಸ್ತಾ ಇದ್ದಾರೆ. ಒಂದು ಬಾರಿ ಮಹಿಳಾ ಮುಖ್ಯಮಂತ್ರಿಯ ದಾಳವನ್ನು ಉರುಳಿಸಿದ್ರು, ಮತ್ತೊಂದು ಬಾರಿ ಈ ಬಾರಿ ಒಕ್ಕಲಿಗ ಸಮುದಾಯಕ್ಕೆ ಸಿಎಂ ಬೇಕು ಅಂತ ಒಕ್ಕಲಿಗ ನಾಯಕರನ್ನು ತಮ್ಮ ಬೆಂಬಲಕ್ಕೆ ತೆಗೆದುಕೊಳ್ಳುವಂತಹ ಕೆಲಸವನ್ನು Dk Shivakumar ಅವರು ಮಾಡಿದ್ರು. ಇಷ್ಟೆಲ್ಲ ಆಗ್ತಾ ಇರಬೇಕಾದ್ರೆ Sathish Jarkiholi ಅವರು ದೆಹಲಿಗೆ ಹೋಗಿ ಈ ಒಂದು ಮಾತನ್ನು ಹೇಳಿ ಬಂದಿದ್ದಾರೆ. ಇನ್ನು Sathish Jarkiholi ಅವರನ್ನ ಹೈಕಮಾಂಡ್ ಒಂದು ರೀತಿಯಾಗಿ ಕಡೆಗಣಿಸೋದಕ್ಕೆ ಆಗೋದಿಲ್ಲ. ಯಾಕಂದರೆ ಈಗಾಗಲೇ Sathish Jarkiholi ಅವರ ಬೆನ್ನ ಹಿಂದೆ 46 ಜನ ಶಾಸಕರಿದ್ದಾರೆ. ಬೆಳಗಾವಿಯಲ್ಲಿ ಮೀಟಿಂಗ್ಗಳ ಮೇಲೆ ಮೀಟಿಂಗ್ ಆಗ್ತಾ ಇದೆ, ಶಾಸಕರ ಮೀಟಿಂಗ್ಗಳ ಮೇಲೆ ಮೀಟಿಂಗ್ ಆಗ್ತಾ ಇದೆ. ಅವರೆಲ್ಲರೂ ಕೂಡ ನಮಗೆ Sathish Jarkiholi ಅವರೇ ಸಿಎಂ ಆಗಬೇಕು ಅಂತ ಇದ್ದಾರೆ. ಆದರೆ Sathish Jarkiholi ಅವರು ಇಲ್ಲಿ ಜಾಣ ನಡೆಯನ್ನು ಅನುಸರಿಸಿರೋದು ಏನು ಅಂದರೆ, ನಾನು ಸಿಎಂ ಆಗಬೇಕಾಗಿಲ್ಲ, ಬೇರೆ ಯಾರಾದರೂ ಆಗಲಿ, ಬಟ್ ದಲಿತರಾಗಲಿ ಅಂತ ಹೇಳ್ತಾ ಇದ್ದಾರೆ. ಸೊ ಇದು Sathish Jarkiholi ಅವರ ಜಾಣ ನಡೆ. ಒಂದು ವೇಳೆ ಈ ಬೇರೆಯವರಿಗೆ, ಒಕ್ಕಲಿಗರಿಗೋ ಅಥವಾ ಬೇರೆ ಸಮುದಾಯಕ್ಕೆ ಏನಾದರೂ ಸಿಎಂ ಪಟ್ಟವನ್ನು ಕೊಟ್ಟುಬಿಟ್ರೆ Sathish Jarkiholi ಅವರು ಸಿಡಿದೇಳುವಂತಹ ಎಲ್ಲ ಸಾಧ್ಯತೆಗಳಿರುತ್ತೆ. Sathish Jarkiholi ಅವರು ಈಗಾಗಲೇ ಹೇಳ್ಕೊಂಡಿದ್ದಾರೆ, ನನ್ನ ಬೆಂಬಲಕ್ಕೆ 46 ಜನ ಶಾಸಕರಿದ್ದಾರೆ ಅಂತ. ಸೊ 46 ಜನ ಶಾಸಕರಿದ್ದಾರೆ ಅಂದರೆ ಹೈಕಮಾಂಡ್ ಇದರ ಬಗ್ಗೆ ಯೋಚನೆ ಮಾಡಲೇಬೇಕಾಗತ್ತೆ. ಅದರ ಜೊತೆಗೆ ಸಿದ್ದರಾಮಯ್ಯ ಥರದಲ್ಲಿ ಒಬ್ಬ ಅಹಿಂದ ನಾಯಕ Sathish Jarkiholi ಅವರು, ಅದರ ಜೊತೆ ಜೊತೆಗೆ ಸಿದ್ದರಾಮಯ್ಯ ಅವರ ಆಶೀರ್ವಾದವೂ ಕೂಡ ಇದೆ. ಸಿದ್ದರಾಮಯ್ಯ ಅವರು ಇನ್ನು ಮುಂದೆ ಈ ಎಲ್ಲ ಕೇಸು ಅದೆಲ್ಲವನ್ನ ಮುಗಿಸಿ ಕ್ಲೀನ್ ಚೀಟ್ ಪಡೆದುಕೊಂಡು ಬಂದರೆ ಸಿದ್ದರಾಮಯ್ಯ ಅವರಿಗೆ ಧಾರಾಳವಾಗಿ Sathish Jarkiholi ಅವರು ಕುರ್ಚಿಯನ್ನು ಬಿಟ್ಟುಕೊಡುವಂತಹ ಸಾಧ್ಯತೆ ಇದೆ. ಸೊ ಹೈಕಮಾಂಡ್ Sathish Jarkiholi ಅವರ ವಿಚಾರದಲ್ಲಿ ಬಹಳ ಅಂದರೆ ಬಹಳ ಥಿಂಕ್ ಮಾಡ್ತಾ ಇದೆ. ಆದರೆ ಇಲ್ಲಿ ಒಂದು ಟೆಕ್ನಿಕಲ್ ಸಮಸ್ಯೆ ಏನು ಅಂದರೆ, Sathish Jarkiholi ಅವರಿಗೆ ಏನಾದರೂ ಸಿಎಂ ಪಟ್ಟವನ್ನು ಕೊಟ್ಟು ಬಿಟ್ಟರೆ Dk Shivakumar ಬಣದ ನಾಯಕರಿದ್ದಾರಲ್ಲ, ಸೊ ಅವರು ಸಿಡಿದೆದ್ರೆ ಏನು ಕತೆ?
ಒಟ್ಟಾರೆಯಾಗಿ ಪಕ್ಷ ಇಕ್ಕಟ್ಟಿಗೆ ಸಿಲುಕತ್ತೆ. ಸೊ ಆ ರೀತಿಯಾಗಿ ಹೈಕಮಾಂಡ್ ಈಗ ಬೇರೆ ಬೇರೆ ಯೋಚನೆಗಳನ್ನು ಮಾಡ್ತಾ ಇದೆ. ಮೊದಲನೆಯ ಯೋಚನೆ ಅವರಿಗೆ ಇದ್ದಿದ್ದು ಮಲ್ಲಿಕಾರ್ಜುನ ಖರ್ಗೆ ಅವರು. ಸೊ ಒಟ್ಟಿನಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರ ಹೆಸರನ್ನು ಫೈನಲ್ ಮಾಡಬೇಕು ಅಂತ ಸೋನಿಯಾ ಗಾಂಧಿ ಅವರಿಂದ ಈಗ ರಾಹುಲ್ ಗಾಂಧಿ ಅವರಿಗೆ ಒಂದು ಸೂಚನೆಯಂತೂ ಬಂದಿದೆ. ಯಾಕೆ ಅಂದರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಈಗ ತಮ್ಮ ರಾಜಕೀಯದ ಇಳಿ ವಯಸ್ಸಿನಲ್ಲಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಯಾವುದೇ ರೀತಿಯಾಗಿರುವಂತಹ ದೊಡ್ಡ ಪಟ್ಟ ಸಿಕ್ಕಿಲ್ಲ. ಅದರ ಜೊತೆ ಜೊತೆಗೆ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ದೊಡ್ಡ ಪಟ್ಟ ಸಿಕ್ಕಿದ್ದೇನು ಅಂದರೆ AICC ಅಧ್ಯಕ್ಷ ಸ್ಥಾನ ಬಿಟ್ಟರೆ ಬೇರೆ ಯಾವುದೇ ರೀತಿಯಾಗಿರುವಂತಹ ಸಾಂವಿಧಾನಿಕ ದೊಡ್ಡ ಪಟ್ಟ ಸಿಕ್ಕಿಲ್ಲ. ಸೊ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಮುಖ್ಯಮಂತ್ರಿಯಾಗಿ ಮಾಡಿದ್ರೆ ಈ ಕಡೆ Sathish Jarkiholi ಅವರ ಒಂದು ಬೇಡಿಕೆ ಏನಿದೆಯಲ್ಲ ಅದನ್ನು ಕೂಡ ಈಡೇರಿಸಿದಂಗಾಗತ್ತೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಒಬ್ಬ ದಲಿತ ನಾಯಕರು. ಸೊ ಹಾಗಾಗಿ Sathish Jarkiholi ಅವರ ಬೇಡಿಕೆ ಈಡೇರಿಸಿದಾಗತ್ತೆ. ಇನ್ನು Dk Shivakumar ಬಣದ ನಾಯಕರು ಕೂಡ ರೆಬಲ್ ಆಗೋದಿಲ್ಲ. ಏನು ಅಂದರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಪಕ್ಷಕ್ಕೆ ತುಂಬ ದುಡಿದಿದ್ದಾರೆ, ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಬೇರೆ ಆಗಿದ್ದಂಥವರು, ಅದರ ಜೊತೆ ಜೊತೆಗೆ ಪಕ್ಷದ ತುಂಬ ಅಂದರೆ ತುಂಬ ಸೀನಿಯರ್ ನಾಯಕ ಅವರು. ರಾಜಕೀಯದಲ್ಲಿ ಈ ಒಂದು ಅವಧಿ ಬಿಟ್ಟರೆ ನೆಕ್ಸ್ಟ್ ಅವರು ಚುನಾವಣಾ ರಾಜಕೀಯದಿಂದ ನಿವೃತ್ತಿ ಪಡೆದುಕೊಳ್ಳುವಂತಹ ಯೋಚನೆಯಲ್ಲಿದ್ದಾರೆ. ಯಾವಾಗಲೂ ಅವರು CM ಆಗಬೇಕಾಗಿತ್ತು, ಈಗ ಆಗ್ತಾ ಇದ್ದಾರೆ. ಸೊ ಹಾಗಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಕೊಟ್ಟರೆ ನಮ್ಮ ಅಭ್ಯಂತರ ಇಲ್ಲ ಅನ್ನೋದು Dk Shivakumar ಬಣದ ನಾಯಕರಿಗೂ ಇದೆ. ಈ ಮೂಡಾ ಹಗರಣಕ್ಕಿಂತಲೂ ಮೊದಲು ಕಾಂಗ್ರೆಸ್ನಲ್ಲಿ ಒಂದಷ್ಟು ಭಿನ್ನಮತಗಳು ಅವೆಲ್ಲವೂ ಕೂಡ ಎದ್ದಿದ್ವು. Sathish Jarkiholi ಅವರನ್ನ CM ಮಾಡಬೇಕು, ಸಿದ್ದರಾಮಯ್ಯ ಅವರನ್ನ ಕೆಳಗಡೆ ಇಳಿಸಿದ್ರೆ 2.5 ವರ್ಷ ಲೆಕ್ಕಾಚಾರದಲ್ಲಿ ಏನಿತ್ತಲ್ಲ ಅಧಿಕಾರ ಹಂಚಿಕೆಯ ಲೆಕ್ಕಾಚಾರ, ಆ ಸಮಯದಲ್ಲಿ Dk Shivakumar ಏನಾದರೂ CM ಆದರೆ ನಾನು ಪಕ್ಷವನ್ನು ಬಿಟ್ಟು ಹೋಗ್ತೀನಿ ಅಂತ Sathish Jarkiholi ಅವರು ಹೇಳಿದರು. ಸೊ ಈಗ Sathish Jarkiholi ಅವರು ನನಗೆ CM ಪಟ್ಟ ಬೇಕಿಲ್ಲ ಅಂತ ಹೇಳ್ತಾ ಇದ್ದಾರೆ, ದಲಿತರಿಗೆ CM ಪಟ್ಟ ಬೇಕು ಅಂತ ಹೇಳ್ತಾ ಇದ್ದಾರೆ. ಆ ಸಮಯದಲ್ಲಿ Sathish Jarkiholi ಅವರಿಗೆ CM ಪಟ್ಟ ಸಿಗೋದು ಬೇಡ ಅಂತ DK ಉರುಳಿಸಿದಂತಹ ಹೊಸ ದಾಳವೇ ಮಲ್ಲಿಕಾರ್ಜುನ ಖರ್ಗೆ ಅವರಾಗಿದ್ದರು. ನೀವು CM ಆದರೆ ನಮ್ಮ ಅಭ್ಯಂತರ ಇಲ್ಲ ಅಂತ. ಈಗ ಅದೇ ದಾಳವನ್ನು ಕಾಂಗ್ರೆಸ್ ಹೈಕಮಾಂಡ್ ಕೂಡ ಉರುಳಿಸಿದೆ. ದಲಿತ ನಾಯಕರಿಗೆ ಕಟ್ಟೋದೇ ಆದರೆ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಕಟ್ಟೋಣ. ಸದ್ಯಕ್ಕೆ ಸಿದ್ದರಾಮಯ್ಯ ಅವರ ಪರಿಸ್ಥಿತಿ ಯಾವಾಗ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ರಾಜ್ಯಕ್ಕೆ ಈ ವಾರದಲ್ಲಿ ಸುರ್ಜೇವಾಲಾ ಮತ್ತು ವೇಣುಗೋಪಾಲ್ ಅವರು ಆಗಮಿಸ್ತಾ ಇದ್ದಾರೆ. ಜೊತೆಗೆ AICC ಅಧ್ಯಕ್ಷರು ಕೂಡ ಆಗಮಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ರಾಜ್ಯದ ಒಂದು ಮಹತ್ವದ ಬೆಳವಣಿಗೆ ಇದಾಗಿದೆ. ರಾಜ್ಯದ ಪ್ರಭಾವಿ ಸಚಿವರಾಗಿರುವಂತಹ Sathish Jarkiholi ಅವರು ಇದ್ದಕ್ಕಿದ್ದ ಹಾಗೆ ಇಲ್ಲಿ ಮೀಟಿಂಗ್ಗಳ ಮೇಲೆ ಮೀಟಿಂಗನ್ನು ಮಾಡಿ ದೆಹಲಿಗೆ ಹಾರಿರೋದು ಸದ್ಯಕ್ಕೆ ಕುತೂಹಲ ಮೂಡಿಸಿದೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.